ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ಹಿಟ್ಟಿನ ಮುದ್ದೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ರೀ ನಾನು ನಿಮಗೆ. ನೋಡಿರಿ, ಇವತ್ತಿನ ಮಕ್ಕಳಿಗೆ ಮೂರು ಹೊತ್ತು ಮೂರು ಥರ ಮಾಡಿ ಹಾಕಿದ್ರು ಮತ್ತೆ ಹೊಳ್ಳಿ ಅದನ್ನ ಮಾಡ್ತಾಳೆ, ಅದನ್ನ ತಿನ್ನೋದು, ಇದೇ ರೊಟ್ಟಿನ ತಿನ್ನೋದು, ಇದೇ ಚಪಾತಿನ ತಿನ್ನೋದು ಅಂತ ನಿಂದಿರ್ತಾರೆ. ಅದಕ್ಕೆ ಇದೊಂದು ಸ್ಪೆಷಲಾಗಿ ಜೋಳದ ಹಿಟ್ಟಿನ ಮುದ್ದೆ ಮಾಡ್ಬೇಕಂತ ಮಾಡಾಕತ್ತೀನಿ ರೀ ಇವತ್ತು. ಅದಕ್ಕೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ತೋರ್ಸಾಕತ್ತೀನಿ. ಇಲ್ಲಿ ನೋಡಿರಿ, ನಾನು ಉಪ್ಪಿಟ್ಟಿಗೆ ಯಾವ ರೀತಿ ಒಗ್ಗರಣೆ ಹಾಕ್ತೀವಿ ರೀ ಅದೇ ರೀತಿ ಒಗ್ಗರಣೆ ಹಾಕೋದು. ಇದ್ರೊಳಗೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಸೇಮ್ ಉಪ್ಪಿಟ್ಟಿಗೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಬೇಕು ರೀ. ನೋಡಿರಿ, ಸ್ವಲ್ಪ ಕರಿಬೇವು ತೊಗೊಂಡಿನಿ, ಒಂದು ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶೇಂಗಾ ತೊಗೊಂಡೀನಿ ರೀ. ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಹೋಳು ತೊಗೊಂಡಿನಿ. ನೋಡಿರಿ, ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ ಮತ್ತು ಸ್ವಲ್ಪ ಉದ್ದಿನಬೇಳೆ ತೊಗೊಂಡಿನಿ. ಇಲ್ಲಿ ನೋಡಿರಿ, ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಂಡಿನಿ, ಸ್ವಲ್ಪ ನೀರು ತೊಗೊಂಡೀನಿ ರೀ. ಈಗ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಇಲ್ಲಿ ನೋಡಿರಿ, ನಾ ಈ ರೀತಿ ಒಂದು ಸ್ಮಾಲ್ ಕುಕ್ಕರ್ ಒಳಗೆ ಮಾಡಾಕತ್ತೀನಿ. ಅಂದ್ರೆ ಇದು ಹಿಡ್ಕಿ ಈ ರೀತಿ ಹಿಡ್ಕೊಂಡು ನಮಗೆ ಈ ಮುದ್ದೆ ತಿರುವಾಕ ಗಾಂವ್ ಆಗ್ತೈತೆ ಅಂತ ಕುಕ್ಕರ್ ತೊಗೊಂಡಿನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ. ನೋಡಿರಿ, ಸ್ವಲ್ಪ ಎಣ್ಣೆ ಹಾಕೀನಿ. ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕ್ತೀನಿ. ಇದೇ ಆಪ್ಷನಲ್ ರೀ, ನಿಮಗೆ ಉದ್ದಿನಬೇಳೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಏನು ಬ್ಯಾಡ್ರಿ. ಈಗ ನೋಡಿರಿ, ಸಾಸ್ವೆ ಜೀರಿಗೆ ಹಾಕ್ತೀನಿ. ನೋಡಿರಿ, ಸ್ವಲ್ಪ ಕರಿಬೇವು ಹಾಕೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಇಲ್ಲಿ ನೋಡಿರಿ, ಈ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಟಿದ್ನಲ್ಲ ರೀ, ಅದನ್ನು ಹಾಕೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿರಿ, ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ಅಂತ. ಇಲ್ಲಿ ಸ್ವಲ್ಪ ಶೇಂಗಾ ತೊಗೊಂಡಿದ್ನಲ್ಲ ರೀ, ಅವನು ಹಾಕ್ತೀನಿ. ಈಗ ನೋಡಿರಿ, ಸ್ವಲ್ಪ ಟೊಮೆಟೊ ತೊಗೊಂಡಿದ್ನಲ್ಲ ರೀ, ಅದನ್ನು ಹಾಕ್ತೀನಿ. ಇಲ್ಲಿ ನೋಡಿರಿ, ಉಳ್ಳಿಗಡ್ಡೆ ಟೊಮೆಟೊ ಎಲ್ಲ ಫ್ರೈ ಆಗೈತಿ. ಇದಕ್ಕೀಗ ನೀರು ಹಾಕ್ತೀನಿ. ನೋಡಿರಿ, ನಾ ಇಬ್ಬರಿಗೆ ಮಾಡಾಕತ್ತೀನಿ, ನೀವು ಎಷ್ಟು ಜನರಿಗೆ ಮಾಡ್ತೀರಿ ನೋಡ್ಕೊಂಡು ನೀರು ಹಾಕ್ರಿ ಇದಕ್ಕೆ. ಇಲ್ಲಿ ನೋಡಿರಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತೀನಿ. ನೀವು ಹುಣಸೆ ಹಣ್ಣು ಬೇಕಾದರೂ ಹಾಕೋಬೋದು. ಇಲ್ಲಿ ನೋಡಿರಿ, ಈಗ ಇದು ನೀರು ಕುದಿಯಾಕತ್ತೈತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನೋಡಿರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ಲ, ಅದನ್ನು ಈಗ ಹಾಕ್ಕೋತೀನಿ. ಈಗ ಇದಕ್ಕೆ ಹಿಟ್ಟು ಹಾಕಿ ತಿರುತ್ತೀನಿ ರೀ. ಇಲ್ಲಿ ನೋಡ್ರಿ, ಈಗ ಇದು ನೀರು ಕುದಿಯಾಕತ್ತೈತಿ. ನಾ ಇದಕ್ಕೆ ಹಿಟ್ಟು ಹಾಕ್ತೀನಿ. ನೋಡಿರಿ, ಒಂದು ಕೈಲೇ ಸ್ವಲ್ಪ ಹಿಂಗೆ ಹಿಟ್ಟು ಹಾಕ್ಕೊಂಡು ಇದು ಗಂಟು ಆಗ್ಲಾರ್ದಂಗೆ ತಿರುರಿ.
ಇಲ್ಲಿ ನೋಡ್ರಿ, ಇದು ಸ್ವಲ್ಪನೂ ಈ ರೀತಿ ಗಂಟು ಆಗ್ಲಾರ್ದಂಗೆ ಈ ರೀತಿ ಚೆನ್ನಾಗಿ ಅದು ನೀರು ಎಷ್ಟು ಹಿಡಿತೈತೆ ಅಷ್ಟೇ ಹಿಟ್ಟು ಹಾಕೋರಿ, ಜಾಸ್ತಿ ಹಾಕೋಬೇಡ್ರಿ, ಮತ್ತು ತೀರಾ ಭಾಳ ಗಟ್ಟಿ ಆಗ್ತೈತಿ. ನೋಡ್ರಿ, ಇದು ಒಂದು ಸ್ವಲ್ಪ ಈ ರೀತಿ ಗಂಟು ಆಗ್ಲಾರ್ದಂಗೆ ತಿರುರಿ. ನೋಡ್ರಿ, ಇದನ್ನು ಒಂದು 2 ನಿಮಿಷ ಇಷ್ಟ ಮುಚ್ಚುನ್ರಿ, ಒಂದು ಚೂರು ಉಮ್ಗೊಳ್ಳಿದು. ಇಲ್ಲಿ ನೋಡ್ರಿ, ಒಂದು 2 ನಿಮಿಷ ಈ ರೀತಿ ಉಮ್ಗೊಂಡಿಂದ ತೆಗೆದು ನೋಡ್ರಿ, ಜೋಳದ ಹಿಟ್ಟಿನ ಮುದ್ದೆ ರೆಡಿ ಆಗೈತಿ. ಇದನ್ನು ರಾಗಿ ಹಿಟ್ಟಿನ ಮುದ್ದೆ ಥರನೂ ಗಟ್ಟಿಯಾಗಿ ಮಾಡ್ಕೋಬೋದು ರೀ, ಆದರೆ ಇದೊಂಥರ ಟೇಸ್ಟ್ ಬೇರೆನೇ ಬರ್ತೈತಿ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿರಿ. ಇದನ್ನು ಸರ್ವ್ ಮಾಡ್ತೀನಿ ಈಗ. ಇಲ್ಲಿ ನೋಡಿರಿ, ಪ್ಲೇಟಿಗೆ ಹಾಕೀನಿ. ಇದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದು ನೋಡಿರಿ. ಜೋಳದ ಹಿಟ್ಟಿನ ಮುದ್ದೆ ನೀವು ಟೇಸ್ಟ್ ಒಂದ್ಸಲ ಮಾಡಿರಿ. ಇದು ಯಾವ ರೀತಿ ಬಂದೈತೆ ಅಂತ ಕಮೆಂಟಲ್ಲಿ ತಿಳಿಸ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you friends. Bye.